ನಮಸ್ಕಾರ ವೀಕ್ಷಕರೇ, welcome to Stocks Kannada. ಬನ್ನಿ, ನಾಳೆ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ. ನಿಫ್ಟಿ ನೋಡಿ, 181 ಪಾಯಿಂಟ್ ಒಂದು ಮೈನಸ್ನಲ್ಲಿ ಟ್ರೇಡ್ ಆಗಿದೆ ಇವತ್ತು. 0.77% ಒಂದು ಲೋವರ್ ಸೈಡ್ ಟ್ರೇಡ್ ಆಗಿದೆ. ಫೈನಲಿ 23,486ರಲ್ಲಿ ಕ್ಲೋಸ್ ಆಗಿದೆ ಮಾರ್ಕೆಟು. ಹ್ಯೂಜ್ ಫಾಲ್ ಆಗಿದೆ ಇವತ್ತು, ಒಂದು ಬಿಗ್ ಕರೆಕ್ಷನ್ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ನಿಫ್ಟಿದು ಡೈಲಿ ಚಾರ್ಟ್ ಇದು. ನಿನ್ನೆ ಒಂದು ಅನಲೈಸ್ನಲ್ಲಿ ನಾವು ಕ್ಲಿಯರ್ ಕಟ್ ಆಗಿ ಹೇಳಿದ್ವಿ, ಒಂದು ಪ್ರಾಫಿಟ್ ಬುಕ್ಕಿಂಗ್ ಆಗ್ಬೋದು ಟಾಪ್ ಲೆವೆಲ್ನಲ್ಲಿ, ಎಚ್ಚರದಿಂದಿರಿ ಅಂತ ಹೇಳಿದ್ವಿ. ಹಾಗೆ ಇವತ್ತು ಬಿಗ್ ಪ್ರಾಫಿಟ್ ಬುಕ್ಕಿಂಗ್ ಆಗಿದೆ, ಒಂದು ಹೆಲ್ದಿ ಕರೆಕ್ಷನ್ ಅಂತ ಹೇಳ್ಬೋದು. ಹೆಲ್ದಿ ಕರೆಕ್ಷನ್ ಆಗಿದೆ. ಏನಕ್ಕೆ ಹೆಲ್ದಿ ಕರೆಕ್ಷನ್ ಅಂತ ಇದ್ದೀನಿ? 1, 2, 3, 4, 5, 6, 6 ದಿನ ಕಂಟಿನ್ಯೂ ಅಪ್ಸೈಡ್ ಮೂವ್ ಆಗಿತ್ತು. ಈಗ 2 ದಿನ ಆಯಿತು, ಒಂದು ಪ್ರಾಫಿಟ್ ಬುಕ್ಕಿಂಗ್ ಆಗಿದೆ. ಏನಕ್ಕೆ? ಇಲ್ಲಿ ಇದೆ ನೋಡಿ, ನಮ್ಮ ಟಾರ್ಗೆಟ್ ಅಂತ ಹೇಳಿದ್ವಿ, ಆ ಟಾರ್ಗೆಟ್ ರೀಚ್ ಆಗಿದೆ. 23,600 ಟಾರ್ಗೆಟ್ ಹೇಳಿದ್ವಿ ನೋಡಿ, ಅದ್ರ ಮೇಲ್ಗಡೆ ಅಲ್ಲಿಂದ ಆಕ್ಚುಲಿ 750, 800 ರೀಚ್ ಆಗಿತ್ತು ನಿನ್ನೆ. ಅಲ್ಲಿಂದ ಪ್ರಾಫಿಟ್ ಬುಕ್ಕಿಂಗ್ ಕಂಟಿನ್ಯೂ ಆಗಿದೆ. ಒಂದು ಹೆಲ್ದಿ ರಿಟ್ರೇಸ್ ಆಗಿಬಿಟ್ಟು ನಂತರ ಏನಾಗುತ್ತೆ? ಫಂಟಾಸ್ಟಿಕ್ ಅಪ್ ಮೂವ್ ಬರೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನಾಳೆದ್ದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡೋದಾದ್ರೆ, ಫಸ್ಟ್ ಸಪೋರ್ಟ್ ಬಂದ್ಬಿಟ್ಟು 23,300, yes, 23,300 is a very big support ಬರುತ್ತೆ. ಅದ್ರ ಕೆಳಗಡೆ 23,200, ನಂತರ 23,061 is the final support. ಹೌದು, 23,300, 23,200, ನಂತರ 23,061 is the very big support. ಈ ಥರ ಮೂರು ಸಪೋರ್ಟ್ ಬರುತ್ತೆ. ಇನ್ನು ಅಪ್ಸೈಡ್ ಎಲ್ಲಿ ನಮಗೆ ಟಾರ್ಗೆಟ್ ರೀಚ್ ಆಗ್ಬೋದು? ಸಪೋಸ್ ಏನಾದರೂ ಅಪ್ಸೈಡ್ ಮೂವ್ ಆಯಿತು ಅಂದರೆ ಅಪ್ಸೈಡ್ ಎಲ್ಲಿ ರೀಚ್ ಆಗ್ಬೋದು ಟಾರ್ಗೆಟ್ ಅಂತಂದರೆ, yes, one and only hurdle ಇದೆ. ಅದು ಏನಪ್ಪ ಅಂದರೆ 23,600 ಒಂದು ಬಿಗ್ ಹರ್ಡಲ್ ಇದೆ. ಎಸ್, 23,650 ಅಂತ ಕನ್ಸಿಡರ್ ಮಾಡಿ. ಅದನ್ನು ದಾಟಿದ್ರೆ ಅದನ್ನು ಫಸ್ಟ್ ಟಾರ್ಗೆಟ್ ಅಂತಲೂ ಕನ್ಸಿಡರ್ ಮಾಡ್ಬೋದು, ಹರ್ಡಲ್ ಅಂತಲೂ ಕನ್ಸಿಡರ್ ಮಾಡ್ಬೋದು. ಅದನ್ನು ದಾಟಿದ್ರೆ ಮಾತ್ರ ನೆಕ್ಸ್ಟ್ ಫರ್ದರ್ ಅಪ್ಸೈಡ್ ಬರುತ್ತೆ. ನಂಗೆ ತಿಳಿದ ಮಟ್ಟಿಗೆ ನಾಳೆನೂ ಒಂದು ಕನ್ಸಾಲಿಡೇಷನ್ ಆಗ್ಬೋದು ಅಥವಾ ಒಂದು ಲೋವರ್ ಸೈಡ್ ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ. ಲೋವರ್ ಸೈಡ್ ಬಂದರೆ ಹೇಗೆ? ನಿನ್ನೆ ಹೇಳಿದ್ವಿ ನಾವು, ಒಂದು ಹೆಲ್ದಿ ಕರೆಕ್ಷನ್ ಈ ಥರ ಬಂದ್ಬಿಟ್ಟು ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತೊಗೊಂಡು ಹೀಗೆ ಫ್ರೈಡೇ ಆನ್ವರ್ಡ್ಸ್ ಈ ಥರ ಫಂಟಾಸ್ಟಿಕ್ ಅಪ್ ಮೂವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಒಂದು ಫಂಟಾಸ್ಟಿಕ್ ಅಪ್ ಮೂವ್ ಆಗೋ ಚಾನ್ಸ್ ಇರುತ್ತೆ. ಹೀಗಾಗಿ ಒಂದು ಹೆಲ್ದಿ ಕರೆಕ್ಷನ್ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ ನಾವು.
ಇಲ್ಲಿ ನೋಡಿ, ಒಂದು ಕನ್ಸಾಲಿಡೇಷನ್, ಇದು ಒಂದು ತುಂಬಾ ದಿನದ ಕನ್ಸಾಲಿಡೇಷನ್ ನಂತರ ಬ್ರೇಕ್ಔಟ್ ಆಗಿತ್ತು. ಹೀಗಾಗಿ ಒಂದು ಅಪ್ ಮೂವ್ ಬಂದಿತ್ತು. ಸಿ, ನಂತರ ಏನಾಯ್ತು? ಟಾರ್ಗೆಟ್ ನಿಮ್ಗೆ ಹೇಳಿದ್ದೆ, first target and second target 23,600 exactly ಅದನ್ನು ರೀಚ್ ಆಗಿಬಿಟ್ಟು ನೋಡಿ, ಅಲ್ಲಿಂದನೇ ಕನ್ಸಾಲಿಡೇಷನ್ ಆಗ್ತಾ ಇದೆ, ಅಲ್ಲಿಂದನೇ ಮಾರ್ಕೆಟ್ನಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬರ್ತಾ ಇದೆ. ಸೊ ಇದನ್ನ ಒಂದು ಪ್ರಾಫಿಟ್ ಬುಕ್ಕಿಂಗ್ ಅಂತ ಕನ್ಸಿಡರ್ ಮಾಡಿ, ಭಯ ಪಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನಾಳೆ ಒಂದಿನ ಪ್ರೆಷರ್ ಇರುತ್ತೆ ಮಾರ್ಕೆಟ್ನಲ್ಲಿ, ನಂತರ Friday onwards fantastic up move ಬರುತ್ತೆ. ನೆಕ್ಸ್ಟ್ ಟಾರ್ಗೆಟ್ ಬಂದ್ಬಿಟ್ಟು 24,000. ಎಸ್, ನೆಕ್ಸ್ಟ್ ವೀಕ್ನಲ್ಲಿ 24,000, ನಂತರ 24,250 ನೆಕ್ಸ್ಟ್ ವೀಕ್ನಲ್ಲಿ 100% ರೀಚ್ ಆಗುತ್ತೆ ಸ್ನೇಹಿತರೆ. ಇನ್ನು ಬ್ಯಾಂಕ್ ನಿಫ್ಟಿ ನೋಡಿ, ಬ್ಯಾಂಕ್ ನಿಫ್ಟಿ ಕೂಡ ಅದು ಕೂಡ ಎಕ್ಸಾಕ್ಟ್ಲಿ 0.77% ಒಂದು ಡೌನ್ಫಾಲ್ ಆಗಿದೆ. 51,209ರಲ್ಲಿ ಕ್ಲೋಸ್ ಆಗಿದೆ. ಬಟ್ ಏನಪ್ಪ ಇದರಲ್ಲಿ ಒಂದು ಪಾಸಿಟಿವ್ ಸಂಕೇತ ಅಂದರೆ 51,000 ಒಂದು ಹೋಲ್ಡ್ ಮಾಡಿದೆ, 51,200ನ್ನು ಕೂಡ ಹೋಲ್ಡ್ ಮಾಡಿದೆ. ಅದ್ರ ಮೇಲ್ಗಡೆ ಒಂದು ಸಪೋರ್ಟ್ ತೊಗೊಂಡಿದೆ. ಇದು ಒಂದು ಪಾಸಿಟಿವ್ ಸೆಂಟಿಮೆಂಟ್ ಅಂತ ಹೇಳ್ಬೋದು. ನೋಡಬೇಕು ನಾಳೆ ಹೇಗೆ ಓಪನ್ ಆಗುತ್ತೆ, ಹೇಗೆ ಕ್ಲೋಸ್ ಆಗುತ್ತೆ ಅಂತ. ಇನ್ನು ಬ್ಯಾಂಕ್ ನಿಫ್ಟಿ ನೋಡಿ, ಡೈಲಿ ಚಾರ್ಟ್ ಇದು ಕ್ಲಿಯರ್ ಕಟ್ ಡಬ್ಲ್ಯೂ ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ಯಾರ್ಯಾರಿಗೆ ಈ ಥರ ಒಂದು ವಿಷನರಿ ಇಟ್ಕೊಳ್ಳಿ ದಯವಿಟ್ಟು. ಚಾರ್ಟ್ ರೀಡಿಂಗನ್ನು ಈ ಥರ ನಾವು ಸ್ಟಡಿ ಮಾಡ್ತಾ ಹೋದಾಗ ಒಂದೊಂದೇ ಒಂದೊಂದೇ ಕ್ಲೂ ಸಿಗ್ತಾ ಹೋಗ್ತವೆ, ಒಂದೊಂದೇ ಒಂದೊಂದೇ ಹೊಸ ಹೊಸ ಚಾರ್ಟ್ ನಮಗೆ ಐಡೆಂಟಿಫೈ ಆಗ್ತವೆ, ಗುರುತು ಹಿಡ್ಲಿಕ್ಕೆ ಅನುಕೂಲ ಆಗುತ್ತೆ, ನಮಗೆ ನಮ್ಮದೇ ಸ್ಟ್ರಾಟಜಿ ಅನ್ನ ನಾವು ಯೂಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ನಮಗೂ ಕೂಡ ಕಾನ್ಫಿಡೆನ್ಸ್ ಬರುತ್ತೆ. ಏನಪ್ಪ ಅಂದರೆ ದಯವಿಟ್ಟು ಕ್ಯಾಂಡಲ್ಸ್ಗಳನ್ನು ಸ್ಟಡಿ ಮಾಡಿ, ಯಾವ್ಯಾವ ಕ್ಯಾಂಡಲ್ಸು ಯಾವ್ಯಾವ ಥರ ಫಾರ್ಮ್ ಆಗ್ತವೆ. ಗ್ರೂಪ್ ಆಫ್ ಕ್ಯಾಂಡಲ್ಸ್ ಫಾರ್ಮ್ ಆದಾಗ ಅದನ್ನು ಚಾರ್ಟ್ ಅಂತ ಕರಿತೀವಿ. ಕ್ಯಾಂಡಲ್ಸ್ ಒಂದೊಂದೇ ಕ್ಯಾಂಡಲ್ಲು ಸೇರಿಬಿಟ್ಟು ಕ್ಯಾಂಡಲ್ಗಳ ಸಮೂಹವನ್ನು, ಗ್ರೂಪ್ ಆಫ್ ಕ್ಯಾಂಡಲ್ಸ್ಗಳನ್ನು ಚಾರ್ಟ್ ಅಂತ ಕರಿತೀವಿ. ಇದು ಏನಿದೆ ನಿಮ್ಮ ಮುಂದೆ ಕಾಣ್ತಾ ಇರೋದು, ಇದು ಚಾರ್ಟ್. ಇದು ಸಾಕಷ್ಟು ಒಂದು 50-60 ಕ್ಯಾಂಡಲ್ಸ್ಗಳು ಸೇರಿ ಒಂದು ಚಾರ್ಟ್ ಆಗಿದೆ. ಇದು ಒಂದು ದಿನದಲ್ಲ, ಯಾಕಂದರೆ ಇದು ಬ್ಯಾಂಕ್ ನಿಫ್ಟಿದು ಡೈಲಿ ಚಾರ್ಟ್ ಇದು. ನೋಡಿ, 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40. 40 days ಆದ ನಂತರ ಒಂದು ಕ್ಲಿಯರ್ ಕಟ್ ಡಬ್ಲ್ಯೂ ಪ್ಯಾಟರ್ನ್ ನಿಮಗೆ ಕಾಣ್ತಾ ಇದೆ. ಎಸ್ ನೋಡಿ, ಮಾರ್ಕ್ ಮಾಡ್ತೀನಿ, ಹೌದು ತಾನೇ, ಡಬ್ಲ್ಯೂ ಪ್ಯಾಟರ್ನ್. ಹೀಗಾಗಿ group of candles are called as chart. ಹೀಗಾಗಿ ನಾವು ಚಾರ್ಟ್ ರೀಡಿಂಗನ್ನು ಕ್ರಮೇಣ ಕಲಿತಾ ಹೋದರೆ ನಮಗೆ ಈಸಿ ಆಗುತ್ತೆ ಟ್ರೇಡ್ ಮಾಡಲಿಕ್ಕೆ. ಇನ್ನೊಂದು, ಏನಕ್ಕೆ ಪ್ರಾಫಿಟ್ ಬುಕ್ಕಿಂಗ್ ಆಗಿದೆ ನಿಫ್ಟಿ ಬ್ಯಾಂಕ್ ನಿಫ್ಟಿಯಲ್ಲಿ? ನಿಫ್ಟಿಗಿಂತ ಬ್ಯಾಂಕ್ ನಿಫ್ಟಿಯಲ್ಲಿ first class W pattern form ಆಗಿದೆ. ಪ್ರಾಫಿಟ್ ಬುಕ್ಕಿಂಗ್ ಏನಕ್ಕೆ ಆಗಿದೆ ಅಂದರೆ, ಇಲ್ಲಿ ನೋಡಿ, ಫಸ್ಟ್ ಟಾರ್ಗೆಟ್ ಇಲ್ಲಿ ಕೊಟ್ಟಿದ್ವಿ, ಅದು ರೀಚ್ ಆಯ್ತು. ನಾನು ಎಕ್ಸಾಕ್ಟ್ಲಿ ಇಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೆ ನಿಮ್ಗೆ ಹೇಳಲಿಕ್ಕೆ, ಡಬ್ಲ್ಯೂ ಪ್ಯಾಟರ್ನ್ ಕಾಣ್ತಾ ಇದೆ, ಫಾರ್ಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದು ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇನ್ನು ಪ್ರಾಫಿಟ್ ಬುಕ್ಕಿಂಗ್ ಏನಕ್ಕಾಗಿದೆ ಇಲ್ಲಿದೆ ನೋಡಿ. ಸಿ, ಎಕ್ಸಾಕ್ಟ್ಲಿ ಇದರ ಹತ್ರನೇ ಪ್ರಾಫಿಟ್ ಬುಕ್ಕಿಂಗ್ ಆಗಿದೆ. ಇನ್ನೇನು ಇಲ್ಲಿ ಗ್ಯಾಪ್ ಇದೆ, ನಿಮ್ಗೆ ಕಾಣ್ತಾ ಇದೆ ಅಂದ್ಕೊಂಡು. ಈ ಗ್ಯಾಪ್ ಫಿಲಪ್ ಮಾಡಲಿಕ್ಕೆ ಖಂಡಿತ ಬಂದೇ ಬರುತ್ತೆ ಮಾರ್ಕೆಟು, ಮರಳಿ ಬಂದೇ ಬರುತ್ತೆ. ನಾಳೆ ಒಂದು ದಿನ ಪ್ರೆಷರ್ ಇರುತ್ತೆ because of monthly expiry. ನಾಡಿದ್ದು ಫ್ರೈಡೇ ನಂತರ ಫಸ್ಟ್ ಕ್ಲಾಸ್ ಅಪ್ ಮೂವ್ ಬರ್ಬೋದು. ಮತ್ತು ಅಮೇರಿಕಾದಲ್ಲಿ CPI inflation data ಕೂಡ ಬರೋದಿದೆ, ಜಾಬ್ ಡಾಟಾ ಕೂಡ ಬರೋದಿದೆ. ಹೀಗಾಗಿ ಅವುಗಳ ಮೇಲೆ ಕೂಡ ಮಾರ್ಕೆಟ್ ತುಂಬ ಡಿಪೆಂಡ್ ಆಗಿರುತ್ತೆ, ವೇಟ್ ಆ್ಯಂಡ್ ವಾಚ್ ಮಾಡ್ತಾ ಇರುತ್ತೆ. ಹೀಗಾಗಿ ಮೋಸ್ಟ್ ಪ್ರಾಬಬ್ಲಿ ನಾಳೆ ಒಂದಿನ ಕನ್ಸಾಲಿಡೇಷನ್ ಅಥವಾ ವೊಲಟೈಲ್ ಇರುತ್ತೆ ಮಾರ್ಕೆಟು. ನಂತರ Friday, Monday almost first class up move ಖಂಡಿತ ಬಂದೇ ಬರುತ್ತೆ ಸ್ನೇಹಿತರೆ, ಅಕಾರ್ಡಿಂಗ್ ಟು ಚಾರ್ಟ್ ರೀಡಿಂಗ್. ಹೀಗಾಗಿ ಒಂದು ಮೈಲ್ಡ್ ರಿಟ್ರೇಸ್ಮೆಂಟ್ ಆಗುತ್ತೆ. ಎಲ್ಲಿವರೆಗೆ ಬರ್ಬೋದು? ಬಂದರೆ 51,000 ಫಸ್ಟ್ ಸಪೋರ್ಟ್ ಅಂತ ಕನ್ಸಿಡರ್ ಮಾಡೋಣ. 51,000 ಫಸ್ಟ್ ಸಪೋರ್ಟ್. ಓಕೆ, ಅದ್ರ ಕೆಳಗಡೆ ಬಂದರೆ 50,750 final support. ಇದ್ರ ಕೆಳಗಡೆ ಬ್ಯಾಂಕ್ ನಿಫ್ಟಿ ಬರಲಿಕ್ಕಿಲ್ಲ ಅಂದ್ಕೊಂಡಿದ್ದೀನಿ. ಹೀಗಾಗಿ 51,000, 50,750 ಇವೆರಡನ್ನ ಕೆಳಗಡೆ ಸಪೋರ್ಟ್ ಅಂತ ಕನ್ಸಿಡರ್ ಮಾಡಿ. ಇಲ್ಲಪ್ಪ, ಮೇಲ್ಗಡೆ ಏನಾದರೂ ಮೂವ್ ಆಯಿತು, ಬೈ ಚಾನ್ಸ್ ಅಪ್ಸೈಡ್ ಏನಾದರೂ ಮೂವ್ ಆಯ್ತಂದರೆ ಹೇಳಕ್ಕೆ ಬರಲ್ಲ, this is the market. Upside move ಆಯ್ತಂದರೆ first target 51,500, next 51,700. ಇವೆರಡು ಟಾರ್ಗೆಟನ್ನು ಅಪ್ಸೈಡ್ ಕನ್ಸಿಡರ್ ಮಾಡಬಹುದು. ನೋಡಿ, ಅಮೇರಿಕನ್ ಮಾರ್ಕೆಟ್ ಡೌ ಜೋನ್ಸು ಇವಾಗ ಓಪನ್ ಆಗಿದೆ ಜಸ್ಟು 7 ಗಂಟೆಗೆ. ಎಷ್ಟಿದೆ? 42,752. ಎಸ್, 165 ಪಾಯಿಂಟ್ ಪಾಸಿಟಿವ್ನಲ್ಲಿ ಟ್ರೇಡ್ ಆಗ್ತಾ ಇದೆ. S&P 500 positive, Nasdaq ಮೈನಸ್ನಲ್ಲಿದೆ. Profit booking ನೋಡಿ, S&P 500 mild ಪಾಸಿಟಿವ್ನಲ್ಲಿದೆ, ಅರ್ಧ ಪರ್ಸೆಂಟೇಜ್ ಪಾಸಿಟಿವ್ನಲ್ಲಿದೆ. Okay, minus half percentage, 0.50% ಪಾಸಿಟಿವ್ನಲ್ಲಿ trade ಆಗ್ತಾ ಇದೆ ಅಮೇರಿಕನ್ ಮಾರ್ಕೆಟ್. ಸದ್ಯಕ್ಕಂತೂ ಸಪೋರ್ಟ್ ಮಾಡ್ತಾ ಇದೆ. ನೋಡಬೇಕು, ವೇಟ್ ಆ್ಯಂಡ್ ವಾಚ್ ಮಾಡಬೇಕು ಹೇಗೆ ನಾಳೆ ನಮ್ಮ ಮಾರ್ಕೆಟ್ ಓಪನ್ ಆಗುತ್ತೆ. ನಾಳೆ ಮಾರ್ಕೆಟ್ ಓಪನ್ ಆದ ನಂತರ ಏನಾಗುತ್ತೆ, that is the real game ಅಂತ ಹೇಳ್ಬೋದು. ಏನಕ್ಕಂದರೆ ಇವಾಗ ನಾಳೆ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಸಾಕಷ್ಟು ಒಂದು ಪೊಸಿಷನ್ಸ್ ಎಲ್ಲ ಕ್ಲೋಸ್ ಆಗ್ತಾ ಇರ್ತವೆ, ಓಪನ್ ಇಂಟ್ರೆಸ್ಟ್ ಎಲ್ಲ ಚೇಂಜ್ ಆಗ್ತಾ ಇರ್ತವೆ. ಹೀಗಾಗಿ ಪ್ರೆಷರ್ ಖಂಡಿತ ಇರುತ್ತೆ. ಹೀಗಾಗಿ ನಾಳೆ ಮಾರ್ಕೆಟ್ನಲ್ಲಿ ವೋಲಟೈಲ್ ಇರುತ್ತೆ, ಖಂಡಿತ ಒನ್ ಸೈಡ್ ಮೂವ್ ಬರ್ಬೋದು. ನಂಗೆ ತಿಳಿಮಟ್ಟಿಗೆ 50-50 ಅಂತ ಹೇಳ್ತೀನಿ. Up side and down side ಎರಡು 50-50 ಕಾಣ್ತಾ ಇದ್ದಾವೆ. ಯಾಕಂದರೆ ಸಪೋರ್ಟ್ ಹತ್ರ ಬಂದು ನಿಂತಿದೆ ನಿಫ್ಟಿ ಆ್ಯಂಡ್ ಬ್ಯಾಂಕ್ ನಿಫ್ಟಿ ಎರಡು. ಇನ್ನೇನು ಬ್ಯಾಂಕ್ ನಿಫ್ಟಿ ಇನ್ನೊಂದು 200 ಪಾಯಿಂಟ್ ಆದರೆ 51,000 ಬಿಗ್ ಸಪೋರ್ಟ್ ಬರುತ್ತೆ. ನಿಫ್ಟಿ 23,350 ಒಂದು ಬಿಗ್ ಸಪೋರ್ಟ್ ಇದೆ. ಹೀಗಾಗಿ ಸಪೋರ್ಟ್ ಹತ್ರ ಇದೆ, ಜಾಸ್ತಿ ಏನು ಫಾಲ್ ಆಗಲಿಕ್ಕಿಲ್ಲ ಆದರೂ ಕೂಡ ಅಂದ್ಕೊತೀನಿ. ನೋಡೋಣ ಹೇಗೆ ಮೂವ್ ಆಗ್ತವೆ ಅಂತ ಮಾರ್ಕೆಟ್ ಓಪನ್ ಆದ ನಂತರ ಗೊತ್ತಾಗುತ್ತೆ. FIIs and DIIs activity ನೋಡಿ. FIIs ಮತ್ತೆ 2,200 ಕೋಟಿ ನೆಟ್ ಕ್ಯಾಶ್ ಬೈ ಮಾಡಿದ್ದಾರೆ ಇವತ್ತು ಕೂಡ. ಹಾಗೆ DIIs cell ಮಾಡಿದ್ದಾರೆ 696 ಕೋಟಿ. ಸೊ FIIs ಕಡೆಯಿಂದ ಕೂಡ ಸಪೋರ್ಟ್ ಇದೆ, ನೋಡೋಣ. ವೆರಿ ಇಂಪಾರ್ಟೆಂಟ್, SGX Nifty ಅಥವಾ ಗಿಫ್ಟ್ ನಿಫ್ಟಿ ನೋಡಿ, 33 ಪಾಯಿಂಟ್ ಪಾಸಿಟಿವ್ನಲ್ಲಿದೆ ಸದ್ಯಕ್ಕೆ. 33 ಪಾಯಿಂಟ್ಸ್ ಪಾಸಿಟಿವ್ನಲ್ಲಿ ಟ್ರೇಡ್ ಆಗ್ತಾ ಇದೆ. ನೋಡೋಣ ಬೆಳಿಗ್ಗೆ ಹೇಗೆ ಮಾರ್ಕೆಟ್ ಓಪನ್ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡ್ಕೊಳ್ಳಿ. ಅದು ಅಥವಾ ನಾಳೆ ಒಂದು ದಿವಸ ಬಿಟ್ಟರೂ ಪರವಾಗಿಲ್ಲ, ಯಾಕಂದರೆ ತುಂಬ ಒಂದು ವೊಲಟೈಲ್ ಇರುತ್ತೆ, ಪ್ರೆಷರ್ ಇರುತ್ತೆ. ಈ ವೇಟ್ ಆ್ಯಂಡ್ ವಾಚ್ ಮಾಡಿ, ಸುಮ್ಮನೆ ಅನಲೈಸ್ ಮಾಡಿ, ಮಾರ್ಕೆಟನ್ನು ವಾಚ್ ಮಾಡಿ. ಅದು ಕೂಡ ಸಾಕಷ್ಟು ನಾಲೆಜನ್ನು ಗೇನ್ ಮಾಡಿಕೊಡುತ್ತೆ ಸ್ನೇಹಿತರೆ. I hope ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ನೆಕ್ಸ್ಟ್ ತಡ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget the like button. Thank you friends, thank you all.